ಹಸ್ತರೇಖೆ, ಮುಖಲಕ್ಷಣ, ಜಾತಕ, ಭಾವಚಿತ್ರ, ದೈವ ಪ್ರಶ್ನೆ, ಅಷ್ಟಮಂಗಳ ಪ್ರಶ್ನೆ, ಅಂಜನಾ ಪ್ರಶ್ನೆ ನೋಡಿ ಸಂಪೂರ್ಣ ಭವಿಷ್ಯ ನುಡಿಯುತ್ತಾರೆ. ನುಡಿದಂತೆ ನಡೆಯುತ್ತದೆ. ಈಗಾಗಲೇ ಸಾವಿರಾರು ಜನ ಗುರೂಜಿಯವರನ್ನ ಸಂಪರ್ಕಿಸಿ ತಮ್ಮ ಸಮಸ್ಯೆಗೆ ಸೂಕ್ತ ಪರಿಹಾರ ಪಡೆದುಕೊಂಡು ನೆಮ್ಮದಿಯ ಜೀವನ ನಡೆಸುತ್ತಿದ್ದಾರೆ.
ಮೊದಲು ನಾವು ಬೇರೆ ಮನೆಯಲ್ಲಿ ವಾಸ ಮಾಡಬೇಕಾದ್ರೆ ಸ್ವಲ್ಪ ಅಡಚಣೆಗಳು ಬರ್ತಾಯಿತ್ತು. ಆರೋಗ್ಯದಲ್ಲಿ ಆಗಲಿ, ದುಡ್ಡು ಕಾಸಲ್ಲಾಗಲಿ, ಸಂಸಾರದಲ್ಲಿ ಕಲಹ ಇವೆಲ್ಲ ಇರ್ತಾಯಿತ್ತು.
ಮನೆಯವರು ಕೋರ್ಟಲ್ಲಿದ್ದರು. ಅವ್ರು ರಿಟೈರ್ಡ್ ಆದಮೇಲೆ ದುಡ್ಡು, ಪೆನ್ಷನು ಅದೆಲ್ಲ ಶಾರ್ಟೇಜ್, ತುಂಬ ಮನೇಲಿ ಕಷ್ಟ ಆಗ್ಬಿಡ್ತು. ಒಂದು ಅಂಗಡಿ ಹಾಕೋಣ ಅಂದ್ಬಿಟ್ಟು ಒಂದು ಅಂಗಡಿ ಹಾಕಿದ್ವಿ. ಆ ಅಂಗಡಿ ಹಾಕಿದ್ಮೇಲೆ ಅದರ ವ್ಯಾಪಾರನೇ ಸರಿಯಾಗಿ ಆಯ್ತೇ ಇರಲಿಲ್ಲ. ದುಡ್ಡು ಕೈಯಲ್ಲಿ ಬಂದದ್ದು ಕೈಯಲ್ಲಿ ಉಳಿತೇ ಇರಲಿಲ್ಲ. ದಿನ ಕೇಳೋಕ್ಕೆ ಅಂದ್ಬಿಟ್ಟು ಫೋನ್ ಮಾಡಿದಾಗ ಅವರು ನಮಗೆ ನಿಮ್ಮ ಸಮಸ್ಯೆ ಎಲ್ಲ ಬಗೆಹರಿತದಮ್ಮ, ಇದನ್ನೆಲ್ಲ ಮಾಡ್ಕೊಂಡು ಫಾಲೋ ಮಾಡ್ಕೊಂಡು ಹೋಗಿ, ನಾವು ಹೇಳಿರೋದನ್ನೆಲ್ಲ ನೀವು ಸರಿಯಾಗಿ ಫಾಲೋ ಮಾಡಿದ್ರೆ ನಿಮಗೆಲ್ಲ ಕಷ್ಟನೂ ಸರಿ ಹೋಗುತ್ತೆ ಅಂತ ಹೇಳಿದ್ರು.
ಇವಾಗ ಸಂತೋಷವಾಗಿದ್ದೀರಿ. ಅವ್ರ ಪ್ಲಾನ್ ಪ್ರಕಾರವಾಗಿ ಬೇಗನೆ ಕಟ್ಟಿದ್ದೀರಿ ನಮ್ಮದು.
ನಿಮ್ಮ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ವಿಚಾರ, ಗಂಡ ಹೆಂಡತಿ.